Shivananda.
Heggadde P D O.
ಇದು ಆನೆಮಲ್ ಪಿಡಿಒ.
Anemal P D O.
ಒಂದು ಆ, ಏನು ಗೌರ್ಮೆಂಟ್ ಇಂದ ಪಿಚಿಂಗ್ ಅಂತ ಕೊಟ್ಟಿರುವಂತ ಜಮೀನಲ್ಲಿ ಕಮರ್ಷಿಯಲ್ ಆಗಿ ಬಿಲ್ಡಿಂಗ್ ಕಟ್ಟಿ ಒಂದು ಶನಿವಾರ ಭಾನುವಾರ ಐದರಿಂದ ಆರು ಲಕ್ಷ ರೂಪಾಯಿ ವ್ಯಾಪಾರ ಮಾಡುವಂತ ಒಂದು ಪಿಕ್ನಿಕ್ ಹೋಟ್ಲ್ ಇದೆ. ಆ ಹೋಟ್ಲಿಗೆ ಯಾವುದೇ ರೀತಿ ಎಫ್ ಎಸ್ ಲೈಸೆನ್ಸ್ ಆಗಲಿ ಅಥವಾ ಪಂಚಾಯತಿಯಿಂದ ಯಾವುದೇ ಲೈಸೆನ್ಸ್ ಆಗಲಿ ಯಾವುದು ಏನು ತಗೊಂಡಿಲ್ಲ. ಎಷ್ಟು ಸಹ ಅಲಿಗೇಷನ್ ಕೂಡ ಆಗಿಲ್ಲ ಮೇಡಮ್. ಅದು ಕೂಡ ಆರ್ ಟಿ I ನಲ್ಲಿ ಡಾಕ್ಯುಮೆಂಟ್ ತಗೊಂಡಿದ್ದು ಹಾಕೊಟ್ಟಿದ್ದೀನಿ ನಾನು ಆಲ್ರೆಡಿ. ಅದನ್ನ ಬಂದ್ ಮಾಡಿ ಅಂತ ಯಾವ ಎಷ್ಟು ಮನವಿ ಕೊಟ್ಟರು ಏನು ಸ್ಪಂದನೆ ಮಾಡ್ತಿಲ್ಲ. ನೀವು ಕೂಡ ನಿಮ್ಮ ಜಿಲ್ಲಾಧಿಕಾರಿಗಳಿಂದ ಇಪ್ಪತ್ತು ಇಪ್ಪತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನೀವು ಡೈರೆಕ್ಷನ್ you ಅವರಿಗೆ ಕೊಟ್ಟಿದ್ದಾರೆ ಮೇಡಮ್. ಆದ್ರೂ ಕೂಡ ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ ಮೇಡಮ್.
ಆ, ನಮಸ್ಕಾರ ಮೇಡಮ್. ಅದು ಆ, ಅವ್ರಿಗೆ ರೆಸಿಡೆನ್ಷಿಯಲ್ ಪರ್ಪಸ್ಗೆ ಮತ್ತೆ ಅಗ್ರಿಕಲ್ಚರ್ ಪರ್ಪಸ್ಗೆ ಲ್ಯಾಂಡ್ ಗ್ರಾಂಟ್ ಆಗಿದೆ ಮೇಡಮ್. ಅದರಲ್ಲಿ ಅವರು ಕಮರ್ಷಿಯಲ್ ಆಕ್ಟಿವಿಟಿ ಮಾಡ್ತಾ ಇದ್ದಾರೆ, ಹೋಟೆಲ್ ಮಾಡ್ತಾ ಇದ್ದಾರೆ. ಅದೀಗ ನ್ಯಾಯಾಲಯದಲ್ಲಿ ಕೇಸ್ ಇರೋದ್ರಿಂದ ನಾವು we are waiting for the judgment.
ಅಲ್ಲ, ನ್ಯಾಯಾಲಯದಲ್ಲಿ ನೀವು ನಿಮ್ಮ ಏನು ಅಲಿಗೇಷನ್, ಚೇಂಜ್ ಆಫ್ ಇದು ಉದ್ದೇಶ ಬದಲಾವಣೆ ಇದೆಯಲ್ಲ, ಅದನ್ನ ಕೊಟ್ಟು ವೆಕೆಟ್ ಮಾಡಿಸ್ಬೇಕು.
Sure sure madam, ಎಲ್ಲ ಕೊಟ್ಟಿದ್ವಿ ಮೇಡಮ್.
ಅದನ್ನ ಮಾಡದೆ ನಾವು ಅವರೇ ಕೋರ್ಟಲ್ಲಿ ಸ್ಟೇ ಇದೆ ಅಂತ ಕೂತ್ಬಿಟ್ರೆ ಫಾಲೋ ಅಪ್ ಮಾಡ್ಬೇಕು.
ಫಾಲೋ ಅಪ್ ಮಾಡ್ತಿದ್ವಿ ಮೇಡಮ್. We have change.
follow up ಮಾಡಿ, ಇದು ಉದ್ದೇಶ ಇದಾಗಿದೆ, ಅವ್ರ ಉದ್ದೇಶ ಬದಲಾವಣೆ ಮಾಡಿಸ್ಕೋಬೇಕು, ಇಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡಿ ಅಂತ ಕೇಳಿ ಕ್ಯಾನ್ಸಲ್ ಮಾಡಿಸ್ಕೊಂಡು ಕ್ರಮ ತಗೋಬೇಕು.
Okay madam.
ಏನಪ್ಪ, ನೀನು ಮಂಜೂರು ಮಾಡಿರೋದು ರೆಸಿಡೆನ್ಷಿಯಲ್ ಪರ್ಪಸ್ಗೆ, ಮನೆ ಇಲ್ಲ ಮನೆ ಕಟ್ಕೊಳ್ಳಿ ಅಂತ.
ಹೌದು ಮೇಡಮ್.
ಅವ್ನು ಕಮರ್ಷಿಯಲ್ ಮಾಡಿದ್ರೆ ಕಮರ್ಷಿಯಲ್ ಮಾಡಿದ್ರೆ ಕ್ಯಾನ್ಸಲ್ ಮಾಡಪ್ಪ.
ಹೌದು. ಆಯ್ತು.
ಕಮರ್ಷಿಯಲ್ಗೆಲ್ಲ ನೀನ್ ಕೊಡೋದು ಲ್ಯಾಂಡು.
ಇಲ್ಲ, ಹೋಟೆಲ್ ಸ್ಟೇ ಇದೆ ಮೇಡಮ್.
ಕೋರ್ಟಲ್ ಸ್ಟೇ ಎಲ್ಲಿ? ಒಂದ್ ನಿಮಿಷ, ಎಲ್ಲಿಂದ ಎಷ್ಟು ದಿನದಿಂದ ಇದೆ ಕೋರ್ಟಲ್ಲಿ?
It's been three years ಇದೆ.
ಅಲ್ವಾ?
ಹೌದು.
ನಾವು ಆ ಕಡೆ ಕ್ಯಾರೆ ದಾಸಯ್ಯ ಅನ್ನಲ್ಲ. ಕೋರ್ಟಲ್ ಇದಿದ್ರೆ ಯಾರಿಗೂ ಗಮನ ಇರಲ್ಲ. ಕೋರ್ಟಿಂದ ಬಂದ್ರೆ ಅಲ್ಲಿ ಕೋರ್ಟಲ್ಲಿ ಇವಾಗ ಸರ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಸುಮಾರು ಸಿ ಸಿ ಅಂದ್ರೆ ನಮ್ಮನ್ನ ಆ, ಇದು ಏನು ಕಂಟೆಂಪ್ಟ್ ಕೇಸಸ್ ಅಲ್ಲಿ ಇದ್ ಮಾಡ್ತಾ ಇದ್ದಾರೆ. ಇವಾಗ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಹೆಂಗೆ ಅಂತಂದ್ರೆ ನಾವು ಅಫಿಡವಿಟ್ ಹಾಕಿರಲ್ಲ, ಅದಕ್ಕೆ ರಿಪ್ಲೈಯೂ ಮಾಡಿರಲ್ಲ, ಏನು ನೆಕ್ಸ್ಟ್ ಹಂತದ್ದು ಯಾವಾಗ ಬರುತ್ತೆ ಕೇಸು ಏನು ಫಾಲೋ ಅಪ್ ಮಾಡಲ್ಲ. ಕೋರ್ಟಲ್ಲಿ ಇದೆ ಅಂತಂದ್ಬಿಟ್ಟು ನಾವು ಜನರಲ್ ಆಗಿ ಹೇಳ್ಕೊಂಡು ಜೀವನ ಸಾಗಿಸೋದಲ್ಲ, ಅರ್ಥ ಆಯ್ತಲ್ಲ?
Okay.
ಹೋಗಿ ಗೌರ್ಮೆಂಟ್ ಅಡ್ವೊಕೇಟ್ ನ ಭೇಟಿ ಮಾಡ್ಬೇಕು, ಕರೆಕ್ಟ್ ಆಗಿ ವಿಷಯಗಳನ್ನ ಪ್ರಸ್ತುತಪಡಿಸ್ಬೇಕು ಅವ್ರಿಗೆ. This is next time vacate ಮಾಡಿಸ್ಬೇಕು ಅಂತ ಕೇಳ್ಕೋಬೇಕು.
Okay madam. Sure.
Vacate ಮಾಡಿಸಿ ತರಬೇಕು, Cancel ಮಾಡ್ಬೇಕು.
Sure. Okay madam.
ಅರ್ಥ ಆಯ್ತಲ್ಲ?
ಆಯ್ತು ಮೇಡಮ್.
ಲೈಸೆನ್ಸ್, ಕರೆಂಟು ಎಲ್ಲ ಕ್ಯಾನ್ಸಲ್ ಮಾಡಿಸಿ.
ಓಕೆ, ಶೂರ್ ಮೇಡಮ್.
ಮಾಡಿಸಿ.
ಆಯ್ತು ಮೇಡಮ್.